ಸಮಸ್ಯೆಗಳಿಗೆ ಆತ್ಮಹತ್ಯೆ ಒಂದೇ ಪರಿಹಾರ ಅಲ್ಲ. ಸಮಸ್ಯೆಗಳನ್ನು ಎದುರಿಸಿ ಬದುಕುವ ಶಕ್ತಿ ಹೊಂದಬೇಕು. ಸಮಸ್ಯೆ ಬಂದಾಗ ಅವುಗಳಿಗೆ ಸೂಕ್ತ ಪರಿಹಾರವನ್ನು ಕಂಡುಕೊಳ್ಬೇಕು. ಆದರೆ ವಿಶ್ವದೆಲ್ಲೆಡೆ ಆತ್ಮಹತ್ಯೆ ಪ್ರಕರಣಗಳು ಹೆಚ್ಚಾಗ್ತದೆ. ಹಿಂದೊಮ್ಮೆ ಆತ್ಮಹತ್ಯೆಯ ಪ್ರಕರಣ ಹೆಚ್ಚುತ್ತಿರುವ ಕುರಿತು ಕಳವಳ ವ್ಯಕ್ತಪಡಿಸಿರುವ ಸುಪ್ರೀಂ ಕೋರ್ಟ್ ಇದು ಸಾಮಾಜಿಕ ಸಮಸ್ಯೆ ಎಂದು ಮಾತನಾಡಿದೆ. ಪ್ರತಿ 100 ಜನರಲ್ಲಿ 70 ಜನ ಪುರುಷರೇ ಆತ್ಮಹತ್ಯೆ ಮಾಡಿಕೊಳ್ತಾರೆ ಎಂದು NCRB ಒಂದು ಕೂಡ ವರದಿ ಮಾಡಿದೆ. ಅಷ್ಟೇ ಅಲ್ಲದೆ 36% ಮಹಿಳೆಯರು ಆತ್ಮಹತ್ಯೆಗೆ ಪ್ರಯತ್ನ ಮಾಡ್ತಾರಂತೆ. ಆತ್ಮಹತ್ಯೆ ಮಾಡಿಕೊಳ್ಳೋದ್ರಲ್ಲಿ ಪುರುಷರು, ಆತ್ಮಹತ್ಯೆ ಮಾಡೋಕ್ಕೆ ಪ್ರಯತ್ನ ಪಡುವವರು ಮಹಿಳೆಯರು. ಸೊ ಈ ಒಂದು ರೀತಿಯಾದಂಥ ಪ್ರಯತ್ನಗಳು ನಡೀತಿದೆ ಅಂತ ಅಧ್ಯಯನಗಳಲ್ಲಿ ತಿಳಿಸಿದೆ. ಸೊ ಜೀವನದಲ್ಲಿ ನಾನಾ ಸಮಸ್ಯೆಗಳಿಂದ ಬೇಸತ್ತು ತಾಳ್ಮೆ ಕಳೆದುಕೊಂಡು ಆತ್ಮಹತ್ಯೆ ಮಾಡಿಕೊಳ್ಳುವವರ ಸಂಖ್ಯೆ ಇದೀಗ ಹೆಚ್ಚಾಗಿದೆ. ಇದಕ್ಕೆ ಚಂದ್ರಶೇಖರ್ ಸಿದ್ದಿ ಆತ್ಮಹತ್ಯೆ ಪ್ರಕರಣ ಸದ್ಯದ ಮತ್ತೊಂದು ಉದಾಹರಣೆ ಅಂತ ಹೇಳ್ಬಹುದು. ಹೌದು ಸ್ನೇಹಿತರೆ, ಎಲ್ಲರಿಗೂ ಗೊತ್ತಿರುವಂತೆ ಬಾಳಿ ಬದುಕಬೇಕಿದ್ದ ಕಾಮಿಡಿ ಕಿಲಾಡಿಗಳ ಮೂಲಕ ಹೆಸರು ಕೀರ್ತಿ ಗಳಿಸಿದ್ದ ಚಂದ್ರಶೇಖರ್ ಸಿದ್ದಿ ತಮ್ಮ ಪತ್ನಿ ಹಾಗೂ ಮಗು ಬಗ್ಗೆ ಆಲೋಚನೆ ಮಾಡದೆ ಈ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಇವರ ಈ ಆತ್ಮಹತ್ಯೆಯ ನಿರ್ಧಾರದ ಹಿಂದಿನ ಕಾರಣ ಅವರಿಗೆ ಗೊತ್ತಾದರೂ ಚಂದ್ರಶೇಖರ್ ಸಿದ್ದಿಯ ಸಾವಿನ ಸುತ್ತ ಹಲವು ಮಾತುಗಳು ಸದ್ಯ ಕೇಳಿಬರ್ತಾ ಇದೆ. ಕೆಲವರು ಚಂದ್ರಶೇಖರ್ ಸಿದ್ದಿ ಮಾನಸಿಕ ಖಿನ್ನತೆಗೊಳಗಾಗಿದ್ರು ಅಂತ ಹೇಳ್ತಾರೆ. ಇನ್ನು ಕೆಲವರು ಅವಕಾಶಗಳ ಕೊರತೆ ಇರಲಿ ಇತ್ತು ಆಗ, ಆದ್ದರಿಂದ ಪ್ರಾಣ ಬಲಿ ಆಯಿತು ಅಂತ ಕೆಲವರು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಹೀಗೆ ಇರುವಾಗ ಇದೀಗ ಚಂದ್ರಶೇಖರ್ ಸಿದ್ದಿಯವರ ಪತ್ನಿ ಕಮಲಾಕ್ಷಿ ಪತಿಯ ಸಾವಿನ ಕುರಿತು ಏನು ಮಾತನಾಡಿದ್ದಾರೆ, ಬನ್ನಿ ಹೇಳ್ತಾ ಹೋಗ್ತೀನಿ. ಈ ಕುರಿತು ಒಂದು ಚಾನಲ್ಗೆ ಸಂದರ್ಶನವನ್ನು ನೀಡಿರುವಾಗ ಜೊತೆ ಮಾತನಾಡ್ತಾ ಚಂದ್ರಶೇಖರ್ ಸಿದ್ದಿಯವರ ಪತ್ನಿ ಕಮಲಾಕ್ಷಿ, ನಾವು ಭಟ್ಟರ ಮನೆಯಲ್ಲಿ ಕೆಲಸಕ್ಕೆ ಇದ್ವಿ, ಅಲ್ಲಿ ಎಲ್ಲ ಸರಿ ಇತ್ತು ಮತ್ತು ಬೆಳಗ್ಗೆ ಎಲ್ಲ ಚೆನ್ನಾಗಿ ನಡೀತಾ ಇತ್ತು. ನಾನೇ ದೋಸೆ ಮಾಡಿಕೊಟ್ಟೆ. ಬೆಳಗ್ಗೆ 8 ಗಂಟೆಯಿಂದ ಕೆಲಸಕ್ಕೆ ಹೋಗ್ತಿದ್ರು. ಅವತ್ತು ಕೂಡ ತೋಟ ಕೆಲಸಕ್ಕೆ ಹೋದರು. ಮುಂದುವರೆದು ನಾನು ನನ್ನ ಮಗನನ್ನು ಶಾಲೆ ಕಳುಹಿಸಿದೆ. 10ಕ್ಕೆ ಎಂದಿನಂತೆ ಅಂಗನವಾಡಿಯಲ್ಲಿ ಕೆಲಸ ಮಾಡ್ತೇನೆ. ಅವತ್ತು ಕೂಡ ನಾನು ಹೋಗಿದ್ದೆ. ನಮಗೆ ಅಲ್ಲಿಯೇ ಭಟ್ಟರ ಮನೆಯಲ್ಲಿ ಒಂದು ರೂಮ್ ಕೂಡ ಕೊಟ್ಟಿದ್ದಾರೆ. ನಾವು ಅಲ್ಲಿಯೇ ಅಡುಗೆ ಮಾಡಿಕೊಳ್ಳುತ್ತೇವೆ. ಮತ್ತು ಮಧ್ಯಾಹ್ನ 1:30ಗೆ ಸಮಯಕ್ಕೆ ಮಗನನ್ನು ಸ್ಕೂಲಿನಿಂದ ಕರೆದುಕೊಂಡು ಬರಲು ನಾನು ಮನೆಗೆ ಬಂದೆ. ಆದರೆ ಅವರು ನಾನೇಕೆ ಹೋಗ್ತೀನಿ ಅಂತ ಹೇಳಿದ್ರು. ನಿಮಗೆ ಸುಸ್ತಾಗಿದೆ ಬೇಡ ಅಂತ ಕೇಳಿದ್ರು, ಹೇಳಿಲ್ಲ. ಬಟ್ಟೆ ಬದಲಾಯಿಸಿಕೊಂಡು ಹೊರಟರು. 2 ಗಂಟೆಗೆ ಸುಮಾರಿಗೆ ಮಗನನ್ನು ಶಾಲೆಯಿಂದ ಕರೆದುಕೊಂಡು ಬಂದರು. ಅದಾದ ನಂತರ ಬೆಳಗ್ಗೆಯಿಂದಲೂ ಏನೋ ಒಂಥರ ನೆಗೆಟಿವಿಟಿ ಆಲೋಚನೆ ಯೋಚನೆಯಲ್ಲೇ ಇರ್ತಾಯಿದ್ರು ಎಂದು ಈ ಮಾತನ್ನು ಕೂಡ ಪತ್ನಿ ಹೇಳ್ತಾರೆ. ಸೊ ಯಾವ ಸಮಸ್ಯೆ ಕೂಡ ಇರಲಿಲ್ಲ, ಸರಿಯಾಗೇ ಇದ್ದರು. ಇನ್ನು ಮನೆ ಮುಂದೆ ಒಂದಷ್ಟು ಸರಸ ವಿರಸ ಇದ್ದಿದ್ದೆ. ಈ ಕುರಿತು ಕೇಳಲಾದ ಪ್ರಶ್ನೆಗೆ ಉತ್ತರವನ್ನು ನೀಡಿರುವ ಕಮಲಾಕ್ಷಿ, 6 ತಿಂಗಳ ಹಿಂದೆ ಅವರಿಗೇನಾಗಿತ್ತು ಗೊತ್ತಿಲ್ಲ. ನನಗೆ ಮೋಸ ಮಾಡ್ತೀಯ ನೀನು, ಬೇರೆಯವರು ನನಗೆ ಮೋಸ ಮಾಡ್ತಾರೆ, ನೀನು ನನ್ನ ಬಿಟ್ಟು ಬೇರೆಯವರ ಜೊತೆ ಹೋಗ್ತೀಯಾ ಅಂತೆಲ್ಲ ಹೇಳ್ತಾ ಇದ್ರು. ಆ ಟೈಮ್ನಲ್ಲಿ ನನಗೆ ಚೆನ್ನಾಗಿ ಹೊಡೆದಿದ್ರು ಕೂಡ. ಕೊನೆಗೂ ಅದು ಬೇಡ ಅಂತ ನಾನು ನನ್ನ ತಂದೆಯ ಮನೆಗೆ ಹೋಗಿ ಅಲ್ಲಿದ್ದೆ. ಸೊ ನಂತರ ಕೆಲವು ದಿನಗಳ ನಂತರ ನನ್ನ ಕರೆದುಕೊಂಡು ಹೋಗಲು ಬಂದರು. ಆಗ ನಾನು ಮೊದಲು ನೀವು ಸರಿಯಾಗಿ ಟೆನ್ಷನ್ ಕಡಿಮೆ ಮಾಡ್ಕೊಳ್ಳಿ ಅಂತ ಹೇಳಿದ್ದೆ, ವಾಪಸ್ ಕೂಡ ಕಳಿಸಿದ್ದೆ. ಸೊ ಈ ಮಾತನ್ನು ಕಮಲಾಕ್ಷಿ ಅವರು ಹೇಳ್ತಾರೆ. ಸೊ ಹಾಗಾಗಿ ಸ್ವಲ್ಪ ಕುಡಿತಾ ಇದ್ದರೂ ಕೂಡ ಅಷ್ಟೇ, ಅದು ಬಿಟ್ಟು ಬೇರೆ ಯಾವುದೇ ಇರಲಿಲ್ಲ. ಇನ್ನುಳಿದಂತೆ ಈಗಲೇ ಹೇಳಿದಂತೆ ಚಂದ್ರಶೇಖರ್ ಸಿದ್ದಿ ಬಣ್ಣದ ಲೋಕದಲ್ಲಿ ಅವಕಾಶ ಸಿಗದೆ ಖಿನ್ನತೆಗೆ ಒಳಗಾಗಿ ಆತ್ಮಹತ್ಯೆ ಮಾಡಿಕೊಂಡರು ಅನ್ನುವ ವಾದಗಳನ್ನು ಕೆಲವರು ಮಾಡ್ತಿದ್ದಾರೆ. ಈ ಕುರಿತು ಕೂಡ ಮಾತನಾಡಿರುವ ಅವರ ಪತ್ನಿ ಕಮಲಾಕ್ಷಿ, ಅಕ್ಟೋಬರ್ನಲ್ಲಿ ನೀನಾಸಂ ಆರಂಭವಾಗುತ್ತೆ, ನೀನು ಬಾ, ಅಲ್ಲೇ ಸೇರಿಕೋ, ಮಗನನ್ನು ಅಲ್ಲೇ ಸ್ಕೂಲಿಗೆ ಸೇರಿಸೋಣ ಅಂದೆಲ್ಲ ಏನೇನೋ ನನಗೆ ಹೇಳ್ತಾ ಇದ್ರು. ಅವಕಾಶ ಇರಲಿಲ್ಲ, ನಾನು ಆ ಕುರಿತು ಜಾಸ್ತಿ ಅವರ ಬಳಿ ಚರ್ಚೆ ಕೂಡ ಮಾಡಿರಲಿಲ್ಲ. ಆದರೆ ನಾನು ಬೆಳಿಬೇಕು, ಅವಕಾಶ ಬೇಕು ಅಂತ ಹೇಳ್ತಾ ಇದ್ರು ಅಂತ ಕಮಲಾಕ್ಷಿ ಹೇಳಿದರು. ಸೊ ಈ ಮಾತೆಲ್ಲ ಕೇಳಿದ್ರೆ ಹೌದು ಅನ್ಸುತ್ತೆ. ಎಷ್ಟೋ ಕಲಿತಂಥ, ಎಷ್ಟೋ ನುರಿತರ ಇರುವಂತಹ ಕಲಾವಿದರಿಗೆ ಇವತ್ತು ಅವಕಾಶ ಇಲ್ಲ. ಆದ್ದರಿಂದ ಈ ಒಂದು ಸೂಸೈಡ್ ಅಟೆಂಪ್ಟ್ ಮಾಡಿರ್ಬೋದು, ಸೂಸೈಡ್ ಮಾಡ್ಕೊಂಡಿರ್ಬೋದು ಅಂತ ಅನಿಸುತ್ತೆ. ಸೊ ಇನ್ನು ಏನು ಮುಖ್ಯವಾಗಿ ಏನು ಬೇರೆ ಆಲೋಚನೆಗಳಿತ್ತು, ಏನು ಎತ್ತ, ಅವ್ರಿಗೇನು ಬೇರೆ ಸಮಸ್ಯೆ ಇತ್ತು, ಇದ್ಯಾವುದು ಇನ್ನೂ ವರದಿಯಾಗಿಲ್ಲ. ಕಾದು ನೋಡೋಣ, ಏನಾದರೂ ಮುಂದಿನ ದಿನಮಾನಗಳಲ್ಲಿ ಬೆಳವಣಿಗೆ ಕಾಣ್ಬೋದೇನೋ. ಸೊ ಇದೇ ಥರ ವಿಡಿಯೋಗಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.